ನೋಡಲ್ ಕಿಟ್ಕಿತವೆ ಕೂತಿರೋದವಳು. ಪೂಜಾ ನೋಡು, ತಲೆ ಬಟ್ಟೆ ಬಿಸಾಕಿರೋದ. ಅಜ್ಜಿ ಸುಮ್ನಿರು. ಅಯ್ಯೋ, ಹತ್ತಿ ಹಾಕೊಂಡಿನಿಕಂತೆ. ಹತ್ತಿನೂ ಹಾಕೊಂಡು ತಲೆ ಬಟ್ಟೆನೂ ಕಟ್ಕೋಬೇಕು. ಹ್ಞೂ, ಎಲ್ಲನೂ ಹಾಕತ್ತಾರೆ ಸೆಕೆ. ಈ ಪಾಟಿ ತಣ್ಣ ಗಾಳಿ ಬೀಸ್ತದೆ ಅಂತ ಸೆಕೆ. ಈ ಕಡೆ ಕಾರ್ ಕುತ್ಕೊಳ್ದೇನೆ ಕಿಟ್ಕಿತ ಹೋಗಿ ಕೂತಿದ್ಯಲ್ಲ. ಅಯ್ಯೋ, ಏನಾಯ್ಕಿಲ್ಲ, ಸುಮ್ನಿರು. ನೀನೊಳೆ ತಲೆ ತಿನ್ನುವೆ. ಹ್ಞೂ, ನನಗೆ ಹೇಳದ. ಲೋ ಚಿನ್ನು, ಬರೀ ನಿದ್ದೆ ಮಾಡಿದೆ ನೀನು? ಯಾವಾಗ್ಲೂ ಮನೆ ಕಂಡಿರ್ತೀಯಲ್ಲ. ಎದ್ದು ಅಜ್ಜಿ ಜೊತೆ ಮಾತಾಡ್ಬೇಕು ತಾನೆ ಪಟ ಪಟ ಅಂತ. ಯಾವಾಗ ಕರೆಯೋದು ಅಜ್ಜಿ ಅಂತ ಕರಿತಾನೆ. ಬರೀ 24 ಗಂಟೆ ಟೈಮ್ ನಿದ್ದೆನೆ ಮಾಡ್ತಾನೆ. ಹಾಲು ಕುಡಿಯೋದು ಮನೆ ಕಳದು, ಹಾಲು ಕುಡಿಯೋದು ಮನೆ ಕಳದು. ಏ ಪಾರ್ವತಿ, ಇವಳು ಶಾಂತಿಗಾರ ಫೋನ್ ಮಾಡ್ಬೇಕಿತ್ತು. ಮನೆ ಬಾಕ್ಲಿಗೆ ತಪ್ಪೆ ತಂದು ಹಾಕು ಅನ್ಬೇಕಿತ್ತು ಸಿಯ. ಇನ್ನೇನು ಮನೇಲಿ ಯಾರು ಇಲ್ಲ, ಎಲ್ಲ ಇಲ್ಲೇವಿ. ಒಂಚೂರು ಹುಲ್ ತಂದು ಮಡ್ಗು, ರತ್ ನೀರು ಮಾಡು ಅನ್ಬೇಕಿತ್ತು. ಫೋನ್ ಮಾಡಿ ಹೇಳು. ಏನಂದಳು? ಎಲ್ಲ ಇಲ್ಲೇವಿಲ್ಲ, ಮನೆಯೊಳಗೆ ಹಂಗೆ ಸೇರ್ಸ್ಕೊಳದ? ಫೋನ್ ಮಾಡಿ ಹೇಳು ಹಂಗಂತ. ಹ್ಞೂ, ಮಾಡ್ತೀನಿ ತಡೀರಿ. ಹಲೋ, ಹೇಳಕ್ಕ ಪರ್ವತಕ್ಕ, ಆಸ್ಪತ್ರೆಯಲ್ಲಿ ಇದ್ದೀರಾ? ಇಲ್ಲ ಕಣಮ್ಮ, ಡಿಸ್ಚಾರ್ಜ್ ಮಾಡ್ಕೊ ಬರ್ತಾವಿ. ಓ, ಬರ್ತಿದ್ದೀರಾ? ಮಗ ಬಂಟಿ ಕರ್ಕೊಂಡು? ಹ್ಞೂ ಹ್ಞೂ. ಅಯ್ಯೋ, ಮನೆ ತಾವಿ ಯಾರು ಇಲ್ಲವ. ಮನೆ ಬಾಕ್ಲಿಗೋಸಿ ತಪ್ಪೆ ತಂದು ಹಾಕ್ಬಿಟ್ಟು ಹುಲ್ ತಂದು ಮಡಗ್ಬಿಟ್ಟು ಒಂಚೂರು ರತ್ ನೀರು ಮಾಡಿಯಾ. ಎಲ್ಲ ಇಲ್ಲೇವಲ್ಲ, ಮನೆ ಬೀಗ ಹಾಕದೆ. ಬೀಗ ಎಷ್ಟು ಅಲ್ಲೇ ಮಡ್ಗಿನಿ. ಅದೇ ಮಾಮೂಲಿ ಜಾಗದಲ್ಲಿ ಮಡಗ್ತೀನಿ ತುಳಸಿ ಕಟ್ಟೆಲಿ. ಹ್ಞೂ, ಕೆಳಗಡೆ ಮನ್ಗಿನಿ ಮಡ್ಗಿನಿ, ಬೇಕಾರೆ ತಕೊಂಡು ನಮ್ಮ ಮನೇಲೇ ಮಾಡು. ಆಯ್ತಾಯ್ತು, ಬನ್ನಿ. ನೀವು ಎಲ್ಲಿದ್ದೀರಿ? ಎಷ್ಟೊತ್ತದದು? ಬಂದ ಇನ್ನೇನು ಒಂದು ಕಾಲು ಗಂಟೆ ಅರ್ಧ ಗಂಟೆ ಆಯ್ತದೆ. ಸರಿ ಸರಿ, ಬನ್ನಿ, ಆಯ್ತು ಮಾಡ್ತೀನಿ. ಹ್ಞೂ ಸರಿ ಕಣವ, ಆಯ್ತು. ಏನಂದ್ಲು? ಹ್ಞೂ ಆಯ್ತು ಬನ್ನಿ ಅಂದ್ಲು. ನಮ್ಮ ಮನೇಲೆ ಇದ್ಬಿಡಿ ಅತ್ತಾಗೆ ಬಂತಿ ಕಳ್ಸ ಗಂಟ. ಓ, ಅದಕ್ಕೇನಂತ ಇರ್ತೀನಿ ಬಿಡಿ. ನನಗೇನಂತೆ ಕಷ್ಟ, ನಿಮಗೆ ತಾನೇ ಕಷ್ಟ. ಮೂರೊತ್ತು ಊಟ ಹಾಕ್ಬೇಕಲ್ಲ ನನಗೆ. ಅದಕ್ಕೆ ಎದ್ರಕೊಬಿಟ್ಟವ. ನಮಗಿಲ್ಲ ಅಂದ್ರೂ ಬಂದಾಗ ಹಾಕ್ತೀವಿ. ಹ್ಞೂ ಗೊತ್ತು ಬಿಡಿ. ನನ್ನ ಮೊಮ್ಮಗನ್ ಬಿಟ್ಟಿರಕ್ಕಾಗದೆ ಬತ್ತಾನಿ, ಒಂದು 2 ದಿನ ಇದ್ಬಿಟ್ಟು ಹೋಯ್ತೀನಿ. ಹಂಗು ಶಿವು ಯಾಕೋದಿ ಯಾಕೋದಿ ಅಂತಿದ. ನನ್ನ ಮೊಮ್ಮಗಂತ ಇರ್ಬೇಡ್ವಾ ಅಂತ ಬಂದೆ. ಎಲ್ರಿಗಿಂತ ನೀವೇ ಜಾಸ್ತಿ ಆಸೆ ಮಾಡೋದು ಕಣ್ಬಿಡಿ. ಮತ್ತೆ ಆಸೆ ಇರಕ್ಕಿಲ್ವಾ ನನ್ನ ಮೊಮ್ಮಗನ ಮೇಲೆ? ಚೆನ್ನಾಗಿ ನೋಡ್ಕೊಳ್ಳಿ. ಅಯ್ಯೋ ನೋಡ್ಕತಿ, ಸುಮ್ಮನೆ ರೀ. ಸುಮ್ಮನೆ ಹಂಗಂದೆ. ನಿಲ್ಸಪ್ಪ ನಿಲ್ಸಪ್ಪ, ಅಲ್ಲೇ ಇಲ್ಲೇ ನಿಲ್ಸು ಸಾಕು. ದೇವ್ರೆ, ಮನೆಗೆ ಬಂದ್ರೆ ಸಮಾಧಾನ ಆಯ್ತು ಕಣಪ್ಪ. ಏನೋ ಆಸ್ಪತ್ರೆ ಇರಕ್ಕಾಗದ, ಇಷ್ಟೊತ್ತಿಗೆ ಆಸ್ಪತ್ರೆ ಬಿಟ್ಟು ಹೋಗೋಣ ಅಂತ ಅನಿಸ್ತಿತ್ತು. ಹ್ಞೂ ಯಪ್ಪ, ಆಸ್ಪತ್ರೆಲಿ ಇರಕ್ಕಾಗದ, ಮೈ ಕೈ ನೋವು ಬಂದ್ಬಿಟ್ಟದೆ. ಉಂಕಲೆ ಮೊದಲು ಸ್ನಾನ ಮಾಡಬೇಕು. ರೋಜಾ ಹೊಸಿ ನೀರು ಕಾಯಿಸವ, ಎಲ್ಲರೂ ಸ್ನಾನ ಮಾಡಕ್ಕಾಯ್ತದೆ. ಹ್ಞೂ ಕಾಯಿಸ್ತೀನಜ್ಜಿ. ಹ್ಞೂ ಯಪ್ಪ, ಮನೆ ಕಂಡ್ಲ ಪೂಜಾ, ಕುತ್ಕೋಬೇಡ, ಮನಿಕೊ ಅನ್ಬೇಕು, ಸೊಂಟ ನೋವು ಬರ್ತದೆ. ಹ್ಞೂ ಬಸ್ರಿ ಕರೆಕ್ ಹೋಗಿ ಬಾಂಟಿ ಕರ್ಕೊ ಬಂದಿದ್ದೀರಿ. ನೀ ಏನು ಮಾಡಿಯವ? ಹೆಂಗೋ ನೀನು ಇರೋದಕ್ಕೆಲ್ಲ ಮಾಡಿದಿ ಬಿಡು. ಅಯ್ಯೋ ಸಿಕ್ಕಿಲಾಕೆ ಅಕ್ಕಪಕ್ಕದಲ್ಲೇ ಅಷ್ಟು ಮಾಡಕ್ಕಾಕಿವ. ಚೆನ್ನಾಗಿದ್ದಾರಾ ಮಗ ಬಂಟಿ? ಹ್ಞೂ ಹೋಗಿ ನೋಡೋಕೆ ಒಳಗೊಳೆ. ಅಯ್ಯೋ ಬೇಡ ಸುಮ್ಮನಿರಿ, ಈಗ ಬಂದೀನಿ. ಒಳಗೆ ಹೋಗೋದು ಬೇಡ, ಆಮೇಲೆ ನೋಡ್ತೀನಿ. ಕೈದು ಕಾದು ಆದದ ಆಮೇಲೆ. ಓ ನಿಮ್ಮ ಬೀಗರು ಬಂದ್ಬಿಟ್ಟವ್ರೆ. ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ. ಅಯ್ಯೋ ಮೊಮ್ಮಗನ್ ಕಂಡ್ರೆ ಹೊಸಿ ಆಸೆ ಇಲ್ಲ ಕಣವ ಅವ್ರಿಗೆ. ಮಗ ಹುಡ್ತಾಗಿಂದ ಮಗ ಬಿಟ್ಟು ಅಳ್ಳಾಡಿಲ್ಲ. ಅದಕ್ಕೆ ಮಗಿನ್ ಬಿಟ್ಟಿರಕ್ಕಾಗ್ದಾನೆ ಇಲ್ಲಿಗೆ ಬಂದಿರೋದು. ಹಾ ಅದಕ್ಕೆ ನಿಜವಾಗ್ಲೂವೇ? ಹೌದು, ನನ್ನ ಮೊಮ್ಮಗನ ಜೊತೆ ಒಂದು 2 ದಿನ ಇದ್ದೋಗೋಣ ಅಂತ ಬಂದೆ. ಸೀಮಂತ ಮಾಡ್ತಿದ್ವಿ, ಅದು ಕ್ಯಾನ್ಸಲ್ ಆಯ್ತು. ಪರವಾಗಿಲ್ಲ, ಅದೇನು ಬೇಜಾರಿಲ್ಲ. ಬಟ್ ಮಗು ನೋಡಿದ್ಮೇಲಂತೂ ನನ್ನ ಹಿಡಿಯೋರೇ ಇಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ಹೆಂಗೋ ಬಿಡಿ, ಇಷ್ಟೊಂದು ಪ್ರೀತಿ ಇಟ್ಟಿದ್ದೀರಲ್ಲ ಮೊಮ್ಮಗನ ಮೇಲೆ. ಯಾರಿದ್ದಾರೆ ಈ ಕಾಲದಲ್ಲಿ ನಿಮ್ಮಂಗೆ? ಬಾಂಟಿ ಜೊತೆಲೇ ಬರೋರು. ಏನ್ ರೇಗಿಸ್ತಾ ಇದ್ದೀರೋ, ನಿಜವಾಗ್ಲೂ ಹೇಳ್ತಾ ಇದ್ದೀರೋ? ಅಯ್ಯಯ್ಯೋ ಹಂಗಲ್ಲ, ಸುಮ್ಮನೆ ಹೇಳ್ದೆ ಬಿಡಿ ಆಯ್ತು. 2 ದಿನ ಯಾಕೆ, ಒಂದು ವಾರ ಒಂದು ತಿಂಗಳ ಇದ್ಬಿಟ್ಟೋಗಿ ಅಲ್ವಾ ಪರ್ವತಕ್ಕ? ಇತ್ಲೇಳು ಬೇಡ ಅಂದವ. ಸರಿ ಹೋಯ್ತೀನಿ, ಆಮೇಲೆ ಬರ್ತೀನಿ. ಕುತ್ಕೋ, ಹೋಯ್ತೀನಿ ಆಮೇಲೆ ಬರ್ತೀನಿ ಬಿಡು. ಶಿವನ್ಗೆ ಸೌದೆ ಕಟ್ಕೊ ಬಂಬೇಕಿತ್ತು. ಒಂದು ತಿಂಗ್ಳಿಗಂತ ಡೈಲಿ ಉಯ್ಯದ ನೀರ, ಆಮೇಲೆ 3 ದಿನಕ್ಕೊಂದ್ಸತಿ, ಒಂದಿನ ಬಿಟ್ಟು ಒಂದಿನ ಉಯ್ಯದ ಅಲ್ವಾ?
ಕನತೆ ಸೌದೆನೆಲ್ಲ ಸೌದೆ ತರಿಸ್ಬೇಕಿತ್ತು. ನಿಮ್ಗೆ ಹೇಳು, ಮಿಷಿನಲ್ಲಿ ತಗೊಬತ್ತಾನೆ. ಹ್ಞೂ ಹೇಳ್ಬೇಕು. ಹೆಂಗೋ ರಾಣಿ ಜೊತೆ ಮಾತಾಡೋದಲ್ಲತ್ತೆ, ಅದೇ ಖುಷಿ ಆಯ್ತು ನನಗೆ. ಎಷ್ಟು ದಿನ ಹಂಗೆ ಇರಕ್ಕದದು? ಬಾ, ಎಲ್ಲ ಒಳ್ಳೇದೇ ಆಯ್ತಲ್ಲ. ಅಲ್ಲ ಕಲೆ, ಸತೀಸ ಹಂಗೆ ಬಂದು ಹಂಗೆ ಹೊಂಟೋದ್ನಲ್ಲ, ಊರಿಗೆ ಬರಕಿವಲ್ಲ ಅವನು? ಅಯ್ಯೋ ನಾನು ಏನಾರು ಹೇಳನತ್ತೆ, ಬರೀ ಕೆಲಸ ಕೆಲಸ ಕೆಲಸ. ಊರಿಗೆ ಬರ್ದಾನೆ ಹಾಸ್ಪಿಟ್ಲಿಗೆ ಬಂದೆ, ಹಂಗೆ ಮಗ ನೋಡ್ಕೊಂಡ ಹೋದ. ಕಾಸು ಗೀಸ್ ಕೊಟ್ನಾ? ಹ್ಞೂ 10,000 ರೂಪಾಯಿ ಕೊಟ್ಟ. ಓ, ನಿಮ್ಮ ಮಗ ತುಂಬ ಚೆನ್ನಾಗಿದ್ದಾನೆ. ಎಷ್ಟು ವಯಸ್ಸು ಅವನಿಗೆ? ಅವನಿಗೂ ಆಯ್ತು ಅಲ್ಲೇ 25 ವರ್ಷ. ಪೂಜಂಗಿಂತ ಕಿರಿಯೋನೆಯ, ಮೂರನೇನೋನು. ಇನ್ನು ರಾಣಿ ಕೊನೆಯವಳು. ಮದ್ವೆಗಿದ್ವೆ ಮಾಡಲ್ವಾ? ಅಯ್ಯೋ ಅದಕ್ಕೆ ಏನು ಅರ್ಜೆಂಟ್ ಬನ್ನಿ. ಇನ್ನು ಪೂಜಾ ಬಾಣ್ತಿ, ಅವಳನ್ನ ಒಂದು ನ್ಯಾರ ಮಾಡ್ದಾನೆಯ. ರೋಜನು ಅವಳೆ, ಅವಳಿಗೊಂದು ಮದುವೆ ಮಾಡೋದಂದ್ರೆ ಅವಳು ಕೇಳಕ್ಕಿಲ್ಲ ಕಣ್ಬಿಕ್ತಿಯಮ್ಮ. ಅಯ್ಯೋ ಎಷ್ಟು ದಿನ ಒಂಟಿಯಾಗಿರೋಕ್ಕಾಗುತ್ತೆ, ಮದುವೆ ಆಗ್ಬೇಕಲ್ವಾ? ಹೇಳಿ ಬೇಕಾದ್ರೆ ನಾನು ಹುಡುಗನ ಹುಡುಕ್ತೀನಿ. ಅಯ್ಯೋ ಅದು ಹೆಂಗಾರು ಆಯ್ತದೆ, ಇವಳೇ ಒಪ್ತಿಲ್ಲ. ಓ ಹೌದಾ, ಬಿಡಿ, ಫೋರ್ಸ್ ಮಾಡಬೇಡಿ. ಅವಳಿಗೆ ಹೆಂಗಿಷ್ಟನೋ ಹಂಗೆ. ಇವಾಗಲೇ ಮದುವೆ ಆಗಿ ಅನುಭವಿಸಿದ್ದಾಳೆ, ಅದಕ್ಕೆ ಸುಮ್ಮನೆ ಆಗಿವಿ. ಪೂಜಾ ಬರೀ ಹೊಟ್ಟೆಸಿ ಹೊಟ್ಟೆಸಿ ಅಂತಾಳೆ. ಹಾಲು ತರಿಸ್ಬೇಕಿತ್ತು, ಕಾಪಿನೂ ಬೆಡ್ಡು ಕೊಡು. ಏನೇನು ಅಡುಗೆ ಮಾಡ್ಕೊಡ್ಬೇಕತ್ತೆ? ಅವಂಗೆ ಫೋನ್ ಮಾಡಿ ಕರ್ದೆ, ಹ್ಞೂ ಬತ್ತಾನ್ ಕಣವ ಅಂದ್ಲು. ಮಗಿಗೆ ಚೆನ್ನಾಗಿ ನೀರು ಇತ್ತಾಳೆ ಅಂತ. ಹ್ಞೂ ಬರೋಕೇಳು, ನಾನೇ ಹೋಗೋದ ಅಂತಿದೆ. ಅಷ್ಟ್ರಲ್ಲಿ ಹಿಂಗೆ ಆಯ್ತಲ್ಲ. ಹ್ಞೂ ಬಿಡಿ ಬತ್ತಾಳಕಂತೆ. ನಿಮಗೂ ಸರಿಯಾಗಿ ಬರೀಕಿಲ್ಲ, ಮಗಿಗೆ ನೀರು ಯಾಕೆ, ನಂಗೂ ಬರೀಕಿಲ್ಲ, ಅವನೇ ಚೆನ್ನಾಗಿ ಒಯ್ಯೋದು. ಪವ್ವ ಅಂದಿನಿ, ಹ್ಞೂ ಬತ್ತಾಣಿ ಅಂತ ಅಂದ್ಲು. ಮಗುಗೆ ಚೆನ್ನಾಗಿ ಸ್ನಾನ ಮಾಡ್ತಾರ ಅವರು. ಕನಕ ನಾಲ್ಕಾಳು ಮಕ್ಳಿಗೂ ನಮ್ಮ ಅವ್ವನೇ ಅಲ್ವಾ ಮಾಡಿರೋದು, ಮಾಡ ಅಭ್ಯಾಸ ಅದೇ. ಹಾಂ ಅಭ್ಯಾಸ ಇದ್ರೆ ಸರಿ. ಹಾಸ್ಪಿಟ್ಲ್ ಏನೇನೋ ಕೊಡ್ತಿದ್ರು, ಆ ಮೊಸರು, ಯಪ್ಪ ಮೊಸರು ಕೊಟ್ಟಾರ, ಪಲ್ಯ ಅಂತೆ ಚಪಾತಿ ಅಂತೆ ಅವೆಲ್ಲ ಕೊಟ್ಬಿಟ್ಟಾರ, ತಿನ್ಬಿಟ್ಟಾಳೆ ಅವಳಿಗೇನು. ಅವೆಲ್ಲ ಕೊಟ್ಟಾರ ಹಸಿ ಬಿಸಿ ಬಾಣ್ತಿಗೆ. ಗಾಳಿ ಉಡಿ ತರಬೇಕಿತ್ತು, ಸಾಂಬ್ರಾಣಿ ಗಾಳಿ ಉಡಿ. ಒಂದಿನ ಹೆಂಗೋ ಮಾಡ್ಕೊಂಡು ನಾಳೆ ಸಂತೆಗೆ ಹೋಗಿ ತಂದ್ಬಿಡ್ತೀವಿ. ನಿಮ್ಮ ಅವ್ವ ಇವತ್ತು ಬಂದ್ರೆ ನಾನು ನಿಮ್ಮ ಅವ್ವನು ಹೋಗಿ ತತ್ತೀವಿ, ಏನೇನು ಬೇಕೋ ಅವೆಲ್ಲವ. ಗಾಳಿ ಉಡಿ, ಸಾಂಬ್ರಾಣಿ, ಒಂಚೂರು ಬಜೆ ಏನೇನು ಬೇಕು ನಿಮ್ಮ ಅವ್ವಂಗೆ ಗೊತ್ತಿರ್ತದಲ್ಲ, ತಕೊಬತ್ತೀವಿ, ನೀನಿರು ಇಲ್ಲೇ. ಹ್ಞೂ ಆಯ್ತು. ಅವಳು ಹೇಳ್ತಾಳೆ ಅಂತ ಜಾಸ್ತಿ ಜಾಸ್ತಿ ಊಟ ಕೊಡ್ಬೇಡ. ಹೆಣ್ಮಗ ಆದ್ರೆ ಕೊಡ್ಬೋದು, ಗಂಡು ಮಕ್ಳು ಅರಗಿಸ್ಕೊಳಕಿಲ್ಲ. ಅಯ್ಯೋ ಏನ್ ನೀವು ಹೊಟ್ಟೆ ತುಂಬ ಊಟ ಮಾಡಬಾರ್ದಾ? ಅಯ್ಯೋ ಇಲ್ಲ, ಗಂಡ್ಮಗ ಅಲ್ವಾ, ಅರಗಿಸ್ಕೊಳಕಿಲ್ಲ, ಹೊಸ ಸೀನೆ ಕೊಡ್ಬೇಕು. ಅಯ್ಯೋ ಹಂಗೆಲ್ಲ ಮಾಡಬೇಡಿ, ಎದೆ ಅಲ್ಲಿ ಬರ್ಬಾರ್ದಾ? ನಿಮಗೆ ಗೊತ್ತಾಯ್ಕಿಲ್ಲ ಕಣ್ ಸುಮ್ನಿರಿ. ಚೆನ್ನಾಗಿ ಹಣ್ಣು ತರಕಾರಿ ಸೊಪ್ಪೆಲ್ಲ ಕೊಡಬೇಕು. ಈ ರೀತಿ ಎಲ್ಲ ಕಟ್ ಮಾಡ್ತಾರಾ? ಅಯ್ಯೋ ಬಾಂತಿ ಅಂದ್ರೆ ನಿಂಗೆ ಬಿಡಂಗ್ ಸಂಗೆ ಎಲ್ಲ ತಿನ್ನಕ್ಕದ. ಆಮೇಲೆ ಸ್ನಾನ ಮಾಡಿದಾಗೆಲ್ಲ ಚಿಕನ್ನು ಮಟನು ತಲೆಕಾಲು ಎಲ್ಲ ತಂದು ಕೊಡಬೇಕು. ಆಮೇಲೆ ಸಬ್ಸಿಗೆ ಸೊಪ್ಪು ಚೆನ್ನಾಗಿ ತಿನ್ಸಿದ್ರೆ ಮಗಿಗೆ ಹಾಲು ಚೆನ್ನಾಗಿ ಬರ್ತವೆ. ರೋಜಾ ಕಾಯಿಸಿದಾಳೆ ನೀರ ಉಯ್ಕೋಗಿ ನೀವು ಹಾಸ್ಪಿಟ್ಲಲ್ಲೇ ಇದ್ರಿ, ನೀವು ಮಾಡಿ, ಆಮೇಲೆ ನಾನು ಮಾಡ್ತೀನಿ. ಅಯ್ಯೋ ಮಗು ಅಳ್ತಿದೆ. ಓಹೋ ಈಗ ಸೌಂಡ್ ಮಾಡ್ತಾನೆಲ್ಲ, ಬರೀ ನಿದ್ದೆನೆ ಮಾಡ್ತಿದ್ದ. ನಾನು ಹೋಗಿ ನೋಡ್ತೀನಿ. ನಿಮ್ಮನ್ನೇ ಕರಿತಾನೆ ಹೋಗಿ. ಎಷ್ಟೊಂದು ಆಸೆ ಮಾಡಿಕೊಂಡವ್ರೆ ಅಲ್ವಾ ಮೊಮ್ಮಗನ ಮೇಲೆ. ಕನತೆ ಎಲ್ಲ ಯಾರಿದ್ದಾರೋ ಹಿಂಗೆ, ನಾನೇ ಎಲ್ಲೂ ನೋಡಿಲ್ಲ ಹಿಂಗೆ. ಮೊಮ್ಮಗನ ಬಿಟ್ಟಿರಕ್ಕಾಗ್ದಾನೆ ಇಲ್ಲಿಗೆ ಬಂದವರೆಲ್ಲ. ಅಯ್ಯೋ ಬರ್ಲಿ ಬಿಡು. ಅಲ್ಲ ಹಂಗಲ್ಲ, ಬರ್ಲಿ, ಇಷ್ಟೊಂದು ಆಸೆ ಇಟ್ಕೊಂಡವ್ರಲ್ಲ ಅಂತ. ಇನ್ನೇನು ಮೊದಲನೇವಳಿಗೂ ಮಕ್ಳಿಲ್ಲ, ಇದೇ ಮೊದಲನೇ ಮಗಲ್ವ, ಅದಕ್ಕೆ ಹಂಗೆ ಆಸೆ ಮಾಡ್ತಾರೆ. ಇರ್ಲಿ ಬಿಡು, ಅವ್ರು ಎಷ್ಟು ದಿನ ಇರ್ಬೇಕು ಅನ್ಕೋತಾರೆ ಅಷ್ಟು ದಿನ ಇರ್ಲಿ. ಓ ಮಲ್ಕೊಂಬಿಟ್ನಾ? ಅಳ್ತಿದ್ನಲ್ಲ. ಹ್ಞೂ ಅತ್ತೆ ಮಲ್ಕೊಂಡ. ಹೋಗಿ ಸ್ನಾನ ಮಾಡಿ ಅತ್ತೆ ನೀವೇ. ಮಾಡ್ತೀನಮ್ಮ. ಅಜ್ಜಿ ಜೊತೆ ಮಾತಾಡ್ತೀನಿ, ಮಲ್ಕೊಂಬಿಟ್ಟಿದ್ದಾನೆ. ಲೋ ಚಿನ್ನು, ಬರೀ ನಿದ್ದೆ ಮಾಡದೆ ನೀನು? ನಿನ್ಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ, ನೀನ್ ನೋಡಿದ್ರೆ ನಿದ್ದೆ ಮಾಡ್ತಿದ್ಯಲ್ಲ. ಪೂಜಾ, ನಾಳೆ ನಾನು ಹೊರಡ್ತೀನಮ್ಮ. ಶಿವು ಫೋನ್ ಮಾಡ್ತಿದ್ದಾನೆ. ಅವಳು ಸ್ವಾತಿ ನಮ್ಮ ಮನೆಗೆ ಹೋಗಿಲ್ವಂತ, ಅವಳು ಅವ್ರ ಮಮ್ಮಿ ಮನೆಗೆ ಹೋಗಿದ್ದಾಳಂತೆ. ಪಾಪ ನಿಮ್ಮ ಡ್ಯಾಡ್ಗೂ ಮತ್ತೆ ಶಿವಗೂ ಅಡುಗೆ ಮಾಡೋರಿಲ್ಲ. ಮನೆ ಕೆಲಸದವಳು ಗೊತ್ತಲ್ಲ, ಒಂದು ತಿಂಗಳು ರಜಾ ಹಾಕ್ಬಿಟ್ಟಿದ್ದಾಳೆ ಹುಷಾರಿಲ್ಲ ಮಗನಿಗೆ ಅಂತ. ಈಗ ಅರ್ಜೆಂಟ್ಗೂ ಯಾರೂ ಸಿಗಲ್ಲ, ನಾನು ಇರ್ಬೇಕಂತಾನೆ ಬಂದೆ. ಅಂದ್ರೆ ಶಿವ ಅಷ್ಟೊಂದು ಫೋನ್ ಮಾಡ್ತಿದ್ದಾನೆ ಬಾಬಾ ಅಂತ. ಓ ಹೌದಾ? ಹೌದಮ್ಮ, ಮಗುನ ಹುಷಾರಾಗಿ ನೋಡ್ಕೋ, ಟೈಮ್ ಟೈಮ್ ಊಟ ಮಾಡು, ಅವ್ನಿಗೆ ಚೆನ್ನಾಗಿ ಹಾಲು ಕುಡ್ಸು. ಏನಾದರೂ ಬೇಕಿದ್ರೆ ಫೋನ್ ಮಾಡು. ಮಗುನ ತುಂಬ ಚೆನ್ನಾಗಿ ನೋಡ್ಕೋ ಆಯ್ತಾ, ತುಂಬ ಅಳಿಸ್ಬೇಡ. ಹ್ಞೂ ಸರಿ ಅತ್ತೆ ಆಯಿತು.
ತಗೋಮ್ಮ, ಇದ್ರಲ್ಲಿ 50,000 ಇದೆ, ನಿನ್ ಖರ್ಚಿಗೆ ಬೇಕಾಗುತ್ತೆ. ಅಯ್ಯೋ ಅತ್ತೆ, ಇದೆಲ್ಲ ಯಾಕೆ? ಬೇಡ ಅತ್ತೆ. ಅಯ್ಯೋ ಸಂಕೋಚ ಪಟ್ಕೋಬೇಡ, ತಗೋ, ಖರ್ಚಿಗೆ ಬೇಕಾಗುತ್ತೆ. ಮಗುಗೆ ಏನೇನು ಬೇಕು, ಯಾವ್ಯಾವ ಪ್ರಾಡಕ್ಟ್ಗಳು ಬೇಕು ಎಲ್ಲನೂ ಚೆನ್ನಾಗಿರೋದೇ ತಗೋ. ಡಾಕ್ಟ್ರು ಕೇಳಿ ತಗೋ. ಇನ್ನು ಮನೆ ಖರ್ಚಿಗೂ ಬೇಕಾಗುತ್ತೆ ಅಲ್ವಾ? ನಿಮ್ಮ ಮನೆಯವರು ಕೊಡೋಕ್ಕಾಗಲ್ಲ, ಅದಕ್ಕೆ ನಿನಗೆ ಕೊಡ್ತಾ ಇದ್ದೀನಿ. ನಾನು ಕೊಟ್ಟೆ ಅಂತಾನೂ ಹೇಳ್ಬೇಡ. ಅಪ್ಪ, ನಿಮ್ಮ ಅಮ್ಮಂಗೂ ಕಷ್ಟ ಆಗುತ್ತಲ್ವಾ? ತಪ್ಪಾಗಿ ತಿಳ್ಕೊಬೇಡ, ಪ್ರೀತಿಯಿಂದ ಕೊಡ್ತಾ ಇದ್ದೀನಿ, ಬೇಡ ಅನ್ಬೇಡ. ಏನೇ ಬೇಕಿದ್ರು ನನ್ನ ಕೇಳು. ನನ್ನನ್ನು ಕೇಳೋಕೆ ಸಂಕೋಚ ಆದ್ರೂ ಶಿವ ಹತ್ರ ಕೇಳು. ಎಲ್ಲದನ್ನೂ ಅಡ್ಜಸ್ಟ್ ಮಾಡ್ಕೊಂಬೇಡ, ಎಲ್ಲ ಒಳ್ಳೇದೇ ತಗೋ ಆಯ್ತಾ? ಅಯ್ಯೋ ಅತ್ತೆ, ಆದ್ರೂ ಏನಾದ್ರೂ ಇದ್ರು ಇಲ್ಲಿ ಇಟ್ಟಿರ್ತೀನಿ ತಗೋ. ಬೆಳಿಗ್ಗೆನೇ ಹೊರಟೋಗ್ಬಿಡ್ತೀನಿ. ಇರ್ಬೋದಿತ್ತು, ಏನು ಮಾಡೋದು? ಶಿವ ಮತ್ತೆ ನಿಮ್ಮ ಮಾವ ಇಬ್ರು ಫೋನ್ ಮಾಡ್ತಿದ್ದಾರೆ. ಮಾತೆಯಲ್ಲಿ ಹೋಗಿದ್ರೆ ಆಯ್ತಿತ್ತು, ಯಾಕೋ ಅಪ್ಪ ಅವ್ರ ಮಮ್ಮಿ ಮನೆಗೆ ಹೊರಟೋಗಿದ್ದಾಳಂತೆ. ನೋಡ್ತೀನಿ, ಇನ್ನೊಂದು ವಾರ ಬಿಟ್ಕೊಂಡ್ ಬರ್ತೀನಿ. ನೀನು ಹುಷಾರಾಯ್ತಾ? ಮಗುನ್ ತುಂಬ ಚೆನ್ನಾಗಿ ನೋಡ್ಕೊ. ವಿಡಿಯೋ ಕಾಲ್ ಮಾಡಿ ನೋಡ್ಕೋತೀನಿ. ಚೆನ್ನಾಗಿ ಊಟ ಮಾಡು. ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ಏನು ಹೇಳ್ತಾರೆ ಕೇಳು ಆಯ್ತಾ? ಹ್ಞೂ ಸರಿ ಅತ್ತೆ, ಆಯ್ತು. ಮಗು ಮಲ್ಕೊಂಡಿದ್ಯಲ್ಲ, ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಹಾಂ ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನಮ್ಮ ಅತ್ತೆ ಎಷ್ಟು ಬದಲಾಗಿದ್ದಾರೆ. ನಾನು ಕಂಡ್ರೇನೆ ಆಗ್ತಿರ್ಲಿಲ್ಲ, ಇವಾಗ ತುಂಬಾ ಬದಲಾಗಿದ್ದಾರೆ. ಈ ಮಗು ನೋಡಿದ್ಮೇಲಂತೂ ತುಂಬಾನೇ ಒಳ್ಳೆಯವರಾಗಿದ್ದಾರೆ. ಈ ಮಗು ಕಂಡ್ರೆ ತುಂಬಾ ಇಷ್ಟಪಡ್ತಾರೆ, ಅದಕ್ಕೆ ಇಲ್ಲಿಗೆ ಬಂದಿದ್ರು. ಏನ್ ಮಾಡೋದು, ನಮ್ಮ ಅಕ್ಕ ಇಲ್ಲ. ಅವ್ಳ್ ನಮ್ಮ ಮನೆಗೆ ಹೋಗಿದ್ರೆ ನಮ್ಮ ಅತ್ತೆ ಇನ್ನೊಂದೆರಡು ದಿನ ಇರ್ತಿದ್ರು. ಅವಳು ಯಾಕೆ ಹೋಗಿದ್ದಾಳೋ ಏನೋ. ಸರಿ, ನೀವು ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಂಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ.